ಸ್ನೇಹಿತರೆ, ಇಂದು ಭಾನುವಾರ, ಶ್ರಾವಣ ಮಾಸದ ಮೊದಲನೇ ವಾರ ಅಂತಲೇ ಹೇಳ್ಬೋದು. ಈ ಭಾನುವಾರದ ದಿನ ಒಂದು ಬೆಲ್ಲದ ತುಂಡಿನಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಬೆಲ್ಲದ ತುಂಡಿನಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಭೂಮಿ ಬಂಗಾರ ಆಸ್ತಿ ಮನೆಯನ್ನು ಕೊಂಡುಕೊಳ್ಳುವಂಥ ಯೋಗ ಬರುತ್ತೆ. ನೀವು ಆಸೆ ಪಟ್ಟಂತಹ ಎಲ್ಲ ಕಾರ್ಯಗಳು ಕೂಡ ಕೈಗೂಡುತ್ತೆ. ಅತಿ ಸುಲಭವಾಗಿ ಮಾಡಿಕೊಳ್ಳುವಂತಹ ಈ ಬೆಲ್ಲದ ಪರಿಹಾರ ಅದ್ಭುತವಾಗಿ ಕೆಲಸವನ್ನ ಮಾಡುತ್ತೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಅದ್ಭುತ ಬೆಲ್ಲದ ಪರಿಹಾರವನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಶ್ರಾವಣ ಮಾಸ ಅಂದರೆ ದೈವಿಕ ಮಾಸ. ಶ್ರಾವಣ ಮಾಸದಲ್ಲಿ ಮಾಡುವಂಥ ಪೂಜೆ ಪುನಸ್ಕಾರಗಳು ಅದ್ಭುತವಾಗಿ ಫಲವನ್ನ ಕೊಡುತ್ತೆ. ಲಕ್ಷ್ಮಿಯನ್ನ ಆರಾಧನೆ ಮಾಡುವ ಮುಖಾಂತರವಾಗಿ ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮಿ ಅನುಗ್ರಹವನ್ನ ನಾವು ಪಡೆದುಕೊಳ್ಬೋದು. ಅದೇ ರೀತಿಯಲ್ಲಿ ತಂತ್ರಮಂತ್ರಗಳನ್ನ, ಯೋಗ ಸಿದ್ಧಿಗಳನ್ನ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಶ್ರಾವಣ ಮಾಸ ಅತ್ಯಂತ ಒಂದು ಪುಣ್ಯ ಪ್ರದಾಯಕವಾದಂಥ ಮಾಸ ಅಂತಾನೆ ಹೇಳಲಾಗತ್ತೆ. ಈ ಮಾಸದಲ್ಲಿ ನಾವು ಮಾಡುವಂತಹ ಸಣ್ಣ ಸಣ್ಣ ಪರಿಹಾರಗಳು ಅದ್ಭುತವಾಗಿ ನಮಗೆ ಫಲವನ್ನ ಕೊಡುತ್ತೆ. ಅಂತಹ ಒಂದು ಅದ್ಭುತ ಫಲಗಳಲ್ಲಿ ಈ ಒಂದು ಪರಿಹಾರ ನಮಗೆ ಖಂಡಿತವಾಗಿಯೂ ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡಿ ಇಷ್ಟಾರ್ಥಗಳನ್ನ ಸಿದ್ಧಿಸುತ್ತೆ. ಬೆಲ್ಲ ಅಂದ್ರೆ ತುಂಬಾನೇ ಒಂದು ಅತ್ಯಂತ ಅದ್ಭುತ ಒಂದು ವಸ್ತು ಅಂತಾನೆ ಹೇಳಲಾಗುತ್ತೆ. ಯಾಕಂದ್ರೆ ಬೆಲ್ಲ ನಿವೇದನೆಗೆ ಯೋಗ್ಯವಾದಂಥದ್ದು. ದೈವಾನು ದೈವಾನುಗ್ರಹವನ್ನ ಪಡೆದುಕೊಳ್ಳೋದಕ್ಕೆ ಈ ಬೆಲ್ಲವನ್ನ ನಾವು ಉಪಯೋಗಿಸ್ಕೊಂಡು ದೇವರಿಗೆ ನಿವೇದಿಸಿದ್ರೆ ಖಂಡಿತವಾಗಿಯೂ ಸ್ನೇಹಿತರೆ ದೇವರು ನಮ್ಮ ಇಷ್ಟಾರ್ಥಗಳನ್ನ ಪೂರೈಸ್ತಾನೆ ಅಂತಾನೆ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ತಾರೆ ಸ್ನೇಹಿತರೆ. ಬೆಲ್ಲದಿಂದ ಮಾಡಿದಂತಹ ಯಾವುದೇ ಒಂದು ಪ್ರಸಾದವಾಗಿರಲಿ ಸ್ನೇಹಿತರೆ, ದೇವರಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು ಅಂತಾನೆ ಹೇಳಲಾಗುತ್ತೆ. ಬೆಲ್ಲಕ್ಕೆ ಅಷ್ಟೊಂದು ಶಕ್ತಿ ಇದೆ. ಬೆಲ್ಲ ಹಣವನ್ನ ಸಂಪಾದನೆ ಮಾಡೋದಕ್ಕೆ ನಮಗೆ ಸಹಾಯವನ್ನ ಮಾಡುತ್ತೆ, ಅಂದ್ರೆ ಹಣವನ್ನ ಆಕರ್ಷಿಸೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಲಕ್ಷ್ಮಿಯನ್ನ ಆಕರ್ಷಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಭೂಮಿ ಬಂಗಾರವನ್ನ ಕೊಂಡ್ಕೊಳ್ಬೇಕು ಅಂದ್ರೆ ಬೆಲ್ಲದ ಈ ಒಂದು ಪರಿಹಾರ ಅತ್ಯಂತ ಸೂಕ್ತ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಭಾನುವಾರದ ದಿನ ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಈ ದಿನ ನೀವು ತಪ್ಪದೆ ಸೂರ್ಯನಿಗೆ ಆರ್ಘ್ಯವನ್ನ ಕೊಡಬೇಕು ಸ್ನೇಹಿತರೆ. ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನ ಮಾಡ್ಕೊಳ್ಬೇಕು ಅಂದ್ರೆ ಅದು ಶ್ರಾವಣ ಮಾಸದಲ್ಲಿ ಭಾನುವಾರದ ದಿನ ಸೂರ್ಯನಿಗೆ ಆರ್ಘ್ಯವನ್ನ ಕೊಡಬೇಕು. ಒಂದು ಚೆಂಬು ನೀರನ್ನ ತೆಗೆದುಕೊಂಡು ಸೂರ್ಯನಿಗೆ ಈ ದಿನ ಹತ್ತು ಗಂಟೆಯಲ್ಲಿ ನೀವು ಆರ್ಘ್ಯವನ್ನ ಕೊಡಿ ಸ್ನೇಹಿತರೆ. ಹತ್ತರಿಂದ ಹನ್ನೆರಡು ಗಂಟೆ ಒಳಗಡೆ ನೀವು ಕೊಡ್ಬೋದು ಸ್ನೇಹಿತರೆ. ಹತ್ತು ಗಂಟೆಗೆ ಕೊಟ್ಟರೆ ತುಂಬಾನೇ ಒಳ್ಳೇದು ಅಂತಾನೆ ಹೇಳಲಾಗುತ್ತೆ. ಸೂರ್ಯನಿಗೆ ಆರ್ಘ್ಯವನ್ನ ಕೊಟ್ಟು ಮನೆಯಲ್ಲಿ ಯಥಾ ಪ್ರಕಾರ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಈ ದಿನ ಈ ಒಂದು ಪರಿಹಾರವನ್ನ, ಬೆಲ್ಲದ ಪರಿಹಾರವನ್ನ ಮಾಡ್ಕೊಳ್ಬೇಕು ಅಂದ್ರೆ ಮಾಂಸಾಹಾರವನ್ನ ತಿನ್ನುವಂತಿಲ್ಲ ಸ್ನೇಹಿತರೆ. ಶ್ರಾವಣ ಮಾಸದಲ್ಲಿ ಮಾಂಸಾಹಾರವನ್ನ ತಿನ್ನಬಾರ್ದು ಅಂತಾನೆ ಹೇಳ್ತಾರೆ ಶಾಸ್ತ್ರದಲ್ಲಿ. ಈ ಪರಿಹಾರ ನೀವು ಮಾಡ್ಕೊಳ್ಬೇಕು ಅಂತಂದ್ರೆ ಮಾಂಸಾಹಾರವನ್ನ ಸೇವನೆ ಮಾಡಬೇಡಿ. ಮಾಂಸಾಹಾರ ಸೇವನೆ ಮಾಡಿದ್ರೆ ಈ ಒಂದು ಪರಿಹಾರ ಅಷ್ಟೊಂದು ನಿಮಗೆ ಫಲವನ್ನ ಕೊಡೋದಿಲ್ಲ ಸ್ನೇಹಿತರೆ.
ಈ ದಿನ ನೀವು ಮಾಡುವಂತಹ ಈ ಒಂದು ಪೂಜೆ ಪುನಸ್ಕಾರಗಳು ಖಂಡಿತವಾಗಿಯೂ ನಿಮಗೆ ಅದೃಷ್ಟವನ್ನ ತಂದುಕೊಡ್ತವೆ. ತುಂಬಾ ಅದ್ಧೂರಿಯಾಗಿ ಪೂಜೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಯಥಾ ಪ್ರಕಾರ ನಿತ್ಯ ದೀಪಾರಾಧನೆ ಯಾವ ಪ್ರಕಾರದಲ್ಲಿ ಮಾಡ್ಕೋತೀರಾ, ಕುಲದೇವರ ಆರಾಧನೆನ ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ತೀರಾ, ಇಷ್ಟ ದೈವದ ಆರಾಧನೆನ ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ತೀರಾ, ಅದೇ ರೀತಿಯಲ್ಲಿ ಈ ದಿನ ಕೂಡ ನೀವು ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಮಡಿ ಬಟ್ಟೆಯನ್ನ ತೊಟ್ಕೊಂಡು ಪೂಜೆ ಪುನಸ್ಕಾರಗಳನ್ನ ಮುಗಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ವಸ್ತ್ರವನ್ನ ಧರಿಸಿ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಕೆಂಪು, ಹಳದಿ, ಕೇಸರಿ ಬಣ್ಣದ ವಸ್ತ್ರ, ಹಸಿರು ಬಣ್ಣದ ವಸ್ತ್ರ, ಈ ರೀತಿ ಮಂಗಳಕರವಾದಂಥ ಬಣ್ಣದ ವಸ್ತ್ರಗಳನ್ನ ಧರಿಸ್ಕೊಂಡು ಈ ಪರಿಹಾರ ಮಾಡ್ಕೊಂಡ್ರೆ ಇನ್ನಷ್ಟು ಫಲಪ್ರದಾಯಕವಾಗಿರುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಈ ಎಲ್ಲ ಕಾರ್ಯಗಳನ್ನ ಮುಗಿಸ್ಕೊಂಡು ಸಾಯಂಕಾಲ ಸಮಯದಲ್ಲಿ ಮಾಡ್ಕೊಳ್ಳಿ. ಸಾಯಂಕಾಲ ಆರು ಗಂಟೆ ಒಳಗಡೆ ಈ ಒಂದು ಪರಿಹಾರವನ್ನ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮನೆಯಲ್ಲೇ ಇರುವಂತಹ ಪದಾರ್ಥದಲ್ಲಿ ಮಾಡ್ಕೊಳ್ಳುವಂಥದ್ದು ಅಂದ್ರೆ ಮನೆಯಲ್ಲೇ ಬೆಲ್ಲ ಸರ್ವೇ ಸಾಮಾನ್ಯವಾಗಿ ಇರುತ್ತೆ. ನಿತ್ಯ ನಾವು ಬೆಲ್ಲವನ್ನ ಉಪಯೋಗಿಸ್ತೀವಿ. ಆ ಬೆಲ್ಲವನ್ನೇ ತೆಗೆದುಕೊಳ್ಳಿ ಸ್ನೇಹಿತರೆ. ಹೊಸದಾಗಿ ತರಬೇಕು ಅಂತ ಏನಿಲ್ಲ, ಒಂದು ಬೆಲ್ಲದ ಅಚ್ಚಾದ್ರೆ ಸಾಕು. ಒಂದು ಬೆಲ್ಲದ ಚಿಕ್ಕದಾದಂಥ ಒಂದು ಅಚ್ಚನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಆ ಅಚ್ಚಿನಿಂದ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಈ ದಿನ ನೀವು ದೇವರಿಗೆ ಒಂದು ಬೆಲ್ಲದ ತುಂಡನ್ನ ನಿವೇದಿಸಬೇಕಾಗುತ್ತೆ. ಅಂದ್ರೆ ನೈವೇದ್ಯವಾಗಿ ಬೆಲ್ಲದ ತುಂಡನ್ನ ನೀವು ದೇವರಿಗೆ ದೀಪಾರಾಧನೆ ಮಾಡ್ಕೊಂಡ ನಂತರ ಒಂದು ಬೆಲ್ಲದ ತುಂಡನ್ನ ಒಂದು ಬಟ್ಲಲ್ಲಿ ಇಟ್ಬಿಟ್ಟು ನಿವೇದನೆಗೆ ಇಡಿ. ಆ ನೈವೇದ್ಯವನ್ನ ಮಾಡಿಬಿಟ್ಟು ಅನಂತರವಾಗಿ ಆ ಬೆಲ್ಲದ ಬೆಲ್ಲದಿಂದ ನೀವು ಕಾಫಿಯೋ ಟೀನೋ ಅಥವಾ ಏನಾದರೂ ಸಿಹಿ ಪದಾರ್ಥವನ್ನ ಮಾಡ್ಕೊಂಡು ಕೂಡ ತಿನ್ಬೋದು. ಅಥವಾ ಬೆಲ್ಲವನ್ನೇ ಸ್ವಲ್ಪ ಸ್ವಲ್ಪ ನೀವು ಈ ಮನೆ ಮಂದಿ ಎಲ್ಲ ಹಂಚಿ ತಿನ್ಬೋದು ಸ್ನೇಹಿತರೆ. ಈ ರೀತಿ ಮಾಡಿದ್ರಿ ಅಂದ್ರೆ ಅಂದ್ರೆ ಪೂಜೆ ಮಾಡಿ ನಿವೇದಿಸಿದಂತಹ ಈ ಬೆಲ್ಲದ ಒಂದು ತುಂಡನ್ನ ನೀವು ಸಂಕಲ್ಪಪೂರ್ವಕವಾಗಿ ಪೂಜಿಸಿ ನಂತರ ತಿನ್ಬೇಕಂದ್ರೆ ನಿಮ್ಮ ಇಷ್ಟಾರ್ಥಗಳು ಏನಿರುತ್ತೆ ಅದನ್ನ ಹೇಳ್ಕೊಂಡು ಬೆಲ್ಲವನ್ನ ನಿವೇದಿಸಿ ಅನಂತರವಾಗಿ ಅದನ್ನ ಪ್ರಸಾದವಾಗಿ ಪ್ರತಿಯೊಬ್ಬರು ಕೂಡ ತಿಂದ್ರಿ ಅಂದ್ರೆ ಖಂಡಿತವಾಗಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಮನೆಯ ಯಜಮಾನ ಅಥವಾ ಮನೆಯ ಯಜಮಾನಿ ಯಾರಾದ್ರೂ ಕೂಡ ಒಂದು ಸಂಕಲ್ಪವನ್ನ ನಿಮ್ಮ ಇಷ್ಟಾರ್ಥ ಏನಿರುತ್ತೆ, ಕೆಲವರಿಗೆ ಜೀವನದಲ್ಲಿ ಮನೆ ಅನ್ನೋದೇ ಇರೋದಿಲ್ಲ. ಒಂದು ಮನೆ ತಗೋಬೇಕು, ಒಂದು ಮನೆ ಕಟ್ಕೊಳ್ಬೇಕು, ಎಷ್ಟು ಪ್ರಯತ್ನ ಪಟ್ಟರು ಸ್ವಂತ ಮನೆ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತ ಆಸೆ ಪಡ್ತಾ ಇರುವಂಥವ್ರು ದೇವರಿಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಬೆಲ್ಲವನ್ನ ನೈವೇದ್ಯವಾಗಿ ಬೆಲ್ಲದ ತುಂಡನ್ನ ಇಟ್ಟು ಸಂಕಲ್ಪ ಮಾಡಿಕೊಂಡು ಪೂಜೆ ಪುನಸ್ಕಾರಗಳು, ದೀಪಾರಾಧನೆ ಎಲ್ಲವನ್ನ ಮುಗಿಸ್ಕೊಂಡ ನಂತರ ಅನಂತರವಾಗಿ ಬೆಲ್ಲವನ್ನ ಮನೆ ಮಂದಿಯೆಲ್ಲ ಸ್ವೀಕಾರ ಮಾಡಿದ್ರೆ ಅಂದ್ರೆ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ ನೆಲೆಯೂರುತ್ತೆ. ಇಷ್ಟಾರ್ಥಗಳು, ನಿಮ್ಮ ಪ್ರಾರ್ಥನೆಗಳು, ದೇವರಿಗೆ ಸಲ್ಲಿಸಿರುವಂತ ಪ್ರಾರ್ಥನೆ ನೆರವೇರುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಬೆಲ್ಲದಿಂದ ಮಾಡ್ಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಬಂಗಾರ ಕೊಂಡ್ಕೊಳ್ಬೇಕು, ಭೂಮಿ ಕೊಂಡ್ಕೊಳ್ಬೇಕು. ಕೆಲವರು ಬಂಗಾರ ಇದ್ರೂ ಕೂಡ ಅದನ್ನು ತೊಡೋದಕ್ಕಾಗಲ್ಲ, ಉಡೋದಕ್ಕಾಗಲ್ಲ. ಎಲ್ಲೋದ್ರೂ ಕೂಡ ನಿಮ್ಗೆ ಅವಮಾನಗಳನ್ನ ಅನುಭವಿಸ್ತಾ ಇರ್ತೀರಾ. ಒಂದು ಚಿಕ್ಕದಾದಂಥ ಒಡವೆ ಕೂಡ ಇಟ್ಕೊಳ್ಳೋದಕ್ಕಾಗ್ತಾ ಇರಲ್ಲ. ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೈಯಲ್ಲಿ ಹಣ ನಿಲ್ತಾ ಇರೋಲ್ಲ. ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಬೇಕು, ಒಡವೆಗಳು ನಿಮ್ಮ ಮನೆ ಬಿಟ್ಟು ಹೋಗ್ಬಾರ್ದು ಅಂತಂದ್ರೂ ಈ ಪರಿಹಾರವನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಭೂಮಿ ಕೊಂಡ್ಕೊಳ್ಬೇಕು, ಭೂಮಿಯಲ್ಲಿ ಏನಾದ್ರೂ ವ್ಯಾಜ್ಯಗಳಾಗ್ತಾ ಇರುತ್ತೆ, ಆ ಭೂಮಿ ನಿಮ್ ಕೈ ಸೇರ್ತಾರಲ್ಲ, ಆಸ್ತಿ ವಿವಾದಗಳಾಗ್ತಾ ಇರುತ್ತೆ ಅಂದ್ರೆ ಆ ಒಂದು ಆಸ್ತಿಯನ್ನ ನಿಮ್ ವಶಪಡಿಸ್ಕೊಳ್ಬೇಕು ಅಂದ್ರೂ ಕೂಡ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಳೋದು ಬಹಳ ಸುಲಭ ಸ್ನೇಹಿತರೆ.
ಸ್ನೇಹಿತರೆ, ಈ ಒಂದು ಪರಿಹಾರ ಮಾಡ್ಕೊಳ್ಬೇಕು ಅಂದ್ರೆ ಒಂದು ಅರಳಿ ಮರದ ಎಲೆಯನ್ನ ತೆಗೆದುಕೊಳ್ಳಿ ಅಥವಾ ಒಂದು ವಿಳೆದೆಲೆಯನ್ನಾದ್ರೂ ತೆಗೆದುಕೊಳ್ಳಿ. ಅರಳಿ ಮರದ ಎಲೆ ನಿಮ್ಗೆ ಲಭ್ಯ ಇಲ್ಲ ಅಂದ್ರೆ ವಿಳೆದೆಲೆಯನ್ನ ನೀವು ತೆಗೆದುಕೊಳ್ಬೋದು ಸ್ನೇಹಿತರೆ. ವಿಳೆದೆಲೆಯನ್ನ ತೆಗೆದುಕೊಳ್ಬೋದು, ಅರಳಿ ಮರದ ಎಲೆಯನ್ನ ತೆಗೆದುಕೊಳ್ಬೋದು ಅಥವಾ ಎಕ್ಕದ ಎಲೆಯನ್ನ ನೀವು ತೆಗೆದುಕೊಳ್ಬೋದು. ಎಕ್ಕದ ಗಿಡ ಎಲ್ಲಾದ್ರೂ ಹತ್ರದಲ್ಲಿ ಸಿಕ್ತು ಅಂದ್ರೆ ಎಕ್ಕದ ಗಿಡದಿಂದ ಒಂದು ಎಲೆಯನ್ನ ಕಿತ್ಕೊಂಡು ನೀವು ಬರ್ಬೇಕಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಒಂದು ಎಲೆಯನ್ನ ತೆಗೆದುಕೊಂಡು ಬಂದು, ಅಂದ್ರೆ ವಿಳೆದೆಲೆಯನ್ನಾದ್ರೂ ತೆಗೆದುಕೊಳ್ಳಿ. ಅವೆರಡೂ ಎಲೆ ಸಿಕ್ಕಿಲ್ಲ ಅಂದ್ರೆ ವಿಳೆದೆಲೆ ತೆಗೆದುಕೊಳ್ಳಿ. ಆ ವಿಳೆದೆಲೆಯನ್ನ ತೆಗೆದುಕೊಂಡು ವಿಳೆದೆಲೆಯನ್ನ ಚೆನ್ನಾಗಿ ಸ್ವಚ್ಛ ಮಾಡ್ಕೊಳ್ಳಿ ಅಥವಾ ಅರಳಿ ಎಲೆಯನ್ನಾಗ್ಲಿ ಚೆನ್ನಾಗಿ ಸ್ವಚ್ಛ ಮಾಡ್ಕೊಂಡು ಆ ಅರಳಿ ಎಲೆಯ ಮೇಲೆ ಒಂದು ಸ್ವಸ್ತಿಕ್ ಚಿತ್ರವನ್ನ ಬರಿಬೇಕಾಗುತ್ತೆ. ಒಂದು ಸ್ವಸ್ತಿಕ್ ಚಿತ್ರ, ಅರಿಶಿಣ ಗಂಧ ಎರಡನ್ನ ಕೂಡ ಮಿಶ್ರಣ ಮಾಡಿ ಗಂಗಾ ಜಲವಾಗ್ಲಿ ರೋಸ್ ವಾಟರ್ ಆಗ್ಲಿ ಯಾವ್ದಾದ್ರೂ ಸರಿ, ಯಾವ್ದು ಇಲ್ಲ ಅಂದ್ರೂ ಸ್ವಲ್ಪ ನೀರನ್ನ ಹಾಕೊಂಡ್ಬಿಟ್ಟು ಅದರಿಂದ ಒಂದು ಸ್ವಸ್ತಿಕ್ ಚಿತ್ರವನ್ನ ಬರ್ಕೊಳ್ಳಿ ಸ್ನೇಹಿತರೆ. ಸ್ವಸ್ತಿಕ್ ಚಿತ್ರವನ್ನ ಬರೆದು ದೇವರ ಫೋಟೋ ಮುಂದೆ, ಲಕ್ಷ್ಮಿ ಫೋಟೋ ಮುಂದೆ ಇಟ್ಬಿಟ್ಟು ಅದರ ಮೇಲೆ ಒಂದು ಬೆಲ್ಲದ ಅಚ್ಚು ಏನ್ ಬರುತ್ತೆ ಅದನ್ನ ಇಡಬೇಕಾಗುತ್ತೆ ಸ್ನೇಹಿತರೆ. ಈ ಬೆಲ್ಲದ ಮೇಲೆ ಸ್ನೇಹಿತರೆ ನೀವು ಕೆಂಪು ಬಣ್ಣದ ಒಂದು ಕುಂಕುಮದಿಂದ ಆಗ್ಲಿ ಅಥವಾ ಒಂದು ಕೆಂಪು ಬಣ್ಣದ ಸ್ಕೆಚ್ ಪೆನ್ನಿಂದ ಆಗ್ಲಿ ನಿಮ್ಮ ಇಷ್ಟಾರ್ಥ ಏನ್ ಬೇಕು ಅದು, ಆಸ್ತಿ ಖರೀದಿ ಮಾಡ್ಬೇಕು, ಭೂಮಿ ಖರೀದಿ ಮಾಡ್ಬೇಕು, ಬಂಗಾರ ಕೊಂಡ್ಕೊಳ್ಬೇಕು, ಏನೋ ಒಂದು ನಿಮ್ಮ ಇಷ್ಟಾರ್ಥ ಏನಿರುತ್ತೆ ಅದನ್ನ ಅದ್ರ ಮೇಲೆ ನೀವು ಬರಿಬೇಕು. ಭೂಮಿ ಕೊಂಡುಕೊಳ್ಬೇಕು, ಬಂಗಾರ ಕೊಂಡ್ಕೊಳ್ಬೇಕು, ಈ ಪ್ರಕಾರದಲ್ಲಿ ನೀವು ಬರ್ಕೊಳ್ಬೇಕು. ಬರ್ಕೊಂಡ್ಬಿಟ್ಟು ಅದನ್ನ ದೇವರ ಹತ್ರ ಬೆಳಗ್ಗೆ ನೀವು ಪೂಜೆ ಮಾಡ್ಬಿಟ್ಟು ಅದನ್ನ ಹಾಗೆ ಇಟ್ಬಿಡಿ. ಅದು ಇಟ್ಬಿಟ್ಟು ಅಥವಾ ಸಾಯಂಕಾಲನೇ ಪೂಜೆ ಮಾಡ್ಕೊಂಡು ಅವಾಗ್ಲೇನೆ ಮಾಡ್ಕೊಳ್ಬಹುದು. ಸಾಯಂಕಾಲ ಒಂದು ಐದು ಐದೂವರೆ ಅಷ್ಟೊತ್ತಿಗೆ ನೀವು ಪೂಜೆ ಎಲ್ಲ ಮಾಡ್ಕೊಂಡು ಬೆಲ್ಲದ ಮೇಲೆ ಬರೆದು ದೇವರ ಮುಂದೆ ಒಂದು ಹತ್ತಿಪ್ಪತ್ತು ನಿಮಿಷ ಇಟ್ಬಿಟ್ಟು ದೇವರಿಗೆ ದೀಪಾರಾಧನೆ ಎಲ್ಲ ಮಾಡಿದ ನಂತರ ಈ ಬೆಲ್ಲ ಮತ್ತು ಈ ಎಲೆ ಏನಿರುತ್ತೆ ಸ್ನೇಹಿತರೆ ಅದನ್ನ ತೆಗೆದುಕೊಂಡೋಗು ಹತ್ತಿರದಲ್ಲಿ ಯಾವ್ದಾದ್ರು ದೇವಾಲಯದ ಆವರಣದಲ್ಲಿರುವಂತ ಅರಳಿ ಮರ ಅಥವಾ ಯಾವುದೇ ಒಂದು ದೈವ ವೃಕ್ಷ ಇರ್ಬೋದು, ಮಾವಿನ ಮರ ಇರ್ಬೋದು ಅಥವಾ ಬೇವಿನ ಮರ ಇರ್ಬೋದು ಅಥವಾ ಬಿಲ್ವಪತ್ರೆ ಮರ ಇರ್ಬೋದು, ಯಾವುದೋ ಒಂದು ದೈವ ವೃಕ್ಷ ಅಥವಾ ಎಕ್ಕದ ಗಿಡ ಇತ್ತು ಅಂದ್ರೆ ಅಲ್ಲಿಗೆ ತೆಗೆದುಕೊಂಡೋಗಿ ಈ ಎಲೆ ಮತ್ತೆ ಈ ಒಂದು ಬೆಲ್ಲ ಇದನ್ನ ತಗೊಂಡೋಗ್ಬಿಟ್ಟು ನೀವು ಅಲ್ಲಿ ಇಟ್ಟು ಬರ್ಬೇಕಾಗತ್ತೆ ಸ್ನೇಹಿತರೆ. ಇಷ್ಟಾರ್ಥ ಸಿದ್ಧಿಗಾಗಿ ಮಾಡ್ಕೋತಾ ಇದ್ದೀನಿ. ನಾನು ಆಸೆ ಪಟ್ಟಂತಹದನ್ನ ಕೊಂಡುಕೊಳ್ಳುವಂತ ಶಕ್ತಿ ಕೊಡು, ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡು ಅಂತ ಹೇಳ್ಕೊಂಡು ನಮಸ್ಕಾರ ಮಾಡ್ಕೊಂಡು ಆ ಮರವನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಬೆಲ್ಲದ ತುಂಡನ ಅಲ್ಲಿ ಇಟ್ಟು ನೀವು ಬರಬೇಕು. ಅದನ್ನ ಯಾವುದೇ ಪ್ರಾಣಿ ಪಕ್ಷಿ ಇರುವೆಗಳು ತಿಂದು ಅಂತಂದ್ರೆ ಖಂಡಿತವಾಗಿ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಶ್ರಾವಣ ಮಾಸ ಮುಗಿಯೋದ್ರೊಳಗಡೆ ನಿಮ್ಮ ಇಷ್ಟಾರ್ಥಗಳು ದೇವರಿಗೆ ಸಲ್ಲುತ್ತೆ, ಅದು ನೆರವೇರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಈ ದಿನ ಮಾಡ್ಕೊಳ್ಳಿ. ತುಂಬಾ.